ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೊದಲ ಹಬ್ಬ ಅಂದರೆ ಮಕರ ಸಂಕ್ರಾಂತಿಯ ಮಹಾಪರ್ವದ ವಿಶೇಷ ಫಲಗಳ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ಬಾರಿಯ ಮಕರ ಸಂಕ್ರಾಂತಿಯ ವಿಶೇಷತೆಗಳೇನು ಮತ್ತು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ 2025ರ ಜನವರಿ ತಿಂಗಳಿನಲ್ಲಿಯೇ ಆಗಮಿಸುವ ವರ್ಷದ ಮೊದಲ ಮಹಾಪರ್ವವೆಂದರೆ ಅದು ಮಕರ ಸಂಕ್ರಾಂತಿಯ ಪರ್ವ. ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ಈ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಜೊತೆಗೆ ತನ್ನ ಪಥ ಬದಲಾಯಿಸುವ ದಿನವೇ ಮಕರ ಸಂಕ್ರಾಂತಿಯಾಗಿದೆ. ಈ ದಿನದಂದು ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಇನ್ನು ಪ್ರತಿ ಬಾರಿಯ ಮಕರ ಸಂಕ್ರಾಂತಿಯು ಸಾಕಷ್ಟು ವಿಶೇಷತೆಗಳಿಂದಲೇ ಕೂಡಿರುತ್ತದೆ. ಅದರಂತೆ ಈ ಬಾರಿಯೂ ಕೂಡ ಮಕರ ಸಂಕ್ರಾಂತಿ ಸಾಕಷ್ಟು ವಿಶೇಷತೆಗಳಿಂದ ಕೂಡಿರಲಿದ್ದು, ಇದರ ಪ್ರಭಾವಗಳು ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ಕಂಡುಬರಲಿವೆ. ಇಲ್ಲಿ ಸೂರ್ಯದೇವನು ಜನವರಿ ತಿಂಗಳಿನ 14ನೇ ತಾರೀಕಿನ ದಿನದ ಬೆಳಗ್ಗೆ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಸೂರ್ಯದೇವನು ಪೌಷ್ಯ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ತಿಥಿ ಹಾಗೂ ಪುನರ್ವಸು ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಪ್ರವೇಶಿಸಲಿದ್ದಾನೆ. ವಿಶೇಷವೆಂದರೆ ಇಲ್ಲಿ ಸೂರ್ಯ ಮಂಗಳ ನೇರ ದೃಷ್ಟಿಯುತಿಯೂ ಕೂಡ ಈ ದಿನದಂದು ಏರ್ಪಡಲಿದ್ದು, ಹೀಗಾಗಿ ಇಲ್ಲಿ ವಿಶೇಷ ಯೋಗದ ನಿರ್ಮಾಣವೂ ಕೂಡ ಉಂಟಾಗಲಿದೆ. ಜತೆ ಜತೆಗೆ ಇಲ್ಲಿ ಮಕರ ಸಂಕ್ರಾಂತಿಯ ಪರ್ವದಲ್ಲಿಯೇ ಮಂಗಳ ಮತ್ತು ಚಂದ್ರನ ಯುತಿಯೂ ಕೂಡ ನೆರವೇರಲಿದೆ. ಅಂದರೆ ಈ ಸಂದರ್ಭದಲ್ಲಿ ಕರ್ಕ ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳದೇವರಿರುವರು ಪರಸ್ಪರ ಸಂಯೋಜನೆಗೊಳ್ಳುವುದರ ಮೂಲಕ ಅತ್ಯಂತ ಶುಭ ಯೋಗವಾಗಿರುವ ಮಹಾಲಕ್ಷ್ಮಿ ಯೋಗವನ್ನು ಸಹ ನಿರ್ಮಾಣ ಮಾಡಲಿದ್ದಾರೆ. ಒಂದು ಕಡೆಗೆ ಮಕರ ಸಂಕ್ರಾಂತಿಯ ಮಹಾಪರ್ವ ಜತೆಗೆ ಚಂದ್ರ ಮತ್ತು ಮಂಗಳನ ಮಹಾಲಕ್ಷ್ಮಿ ಯೋಗದ ನಿರ್ಮಾಣ ಅತ್ಯಂತ ವಿರಳ ಮತ್ತು ಶುಭಕರ ಸಂಯೋಜನೆ ಎಂದು ಸಹ ಉಲ್ಲೇಖಿಸಲಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿಯೇ ಇಲ್ಲಿ ವರ್ಷ 2025ರ ಸುಗ್ಗಿ ಹಬ್ಬ ಅಂದರೆ ಮಕರ ಸಂಕ್ರಾಂತಿಯು ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ವಿಶೇಷವಾಗಿ ಇಲ್ಲಿ 27 ವರ್ಷಗಳ ನಂತರದಲ್ಲಿ ಮಕರ ಸಂಕ್ರಾಂತಿಯ ಜತೆಗೆ ರೂಪುಗೊಳ್ಳಲಿರುವ ಲಕ್ಷ್ಮೀ ಯೋಗವು ಹಲವು ಜಾತಕದವರ ಜೀವನದಲ್ಲಿ ಮಹೋನ್ನತ ಫಲಗಳನ್ನು ಹೊತ್ತು ಬರಲಿವೆ ಎಂದು ಸಹ ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ಸೂರ್ಯ ಮತ್ತು ಮಂಗಳನ ಗುಣ ಸ್ವಭಾವಗಳು ಕೂಡ ಹೆಚ್ಚು ಪ್ರಖರತೆಯಿಂದ ಕೂಡಿರುತ್ತವೆ. ಹೀಗಾಗಿ ಇಲ್ಲಿ ಮಕರ ಸಂಕ್ರಾಂತಿಯ ಫಲಗಳು ಕೂಡ ಹೆಚ್ಚು ಪ್ರಾಮುಖ್ಯತೆಯಿಂದ ಕೂಡಿರಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಜನವರಿ 14ನೇ ತಾರೀಕಿನ ದಿನದಂದು ಬರುವ ಮಕರ ಸಂಕ್ರಾಂತಿಯ ಜೊತೆಗೆ ರೂಪುಗೊಳ್ಳುತ್ತಿರುವ ಮಹಾಲಕ್ಷ್ಮಿ ಯೋಗವು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ.
ವೀಕ್ಷಕರೇ, ವರ್ಷ 2025ರ ಜನವರಿ 14ರಂದು ಬರುವ ಮಕರ ಸಂಕ್ರಾಂತಿ ಮತ್ತು ಮಹಾಲಕ್ಷ್ಮಿ ಯೋಗ ಮಿಥುನ ರಾಶಿಯ ಜಾತಕದವರಿಗೆ ಖಂಡಿತ ಮಹೋನ್ನತ ಶುಭ ಫಲಗಳನ್ನು ಪ್ರದಾನ ಮಾಡಲಿವೆ. ಇಲ್ಲಿ ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶಿಸುವ ಮೂಲಕ ನಿಮ್ಮ ಅಷ್ಟಮ ಭಾವದಲ್ಲಿ ಗೋಚರಿಸಿದಾಗ್ಯೂ ಇದೇ ದಿನದಂದು ಉಂಟಾಗುವ ರಾಜಯೋಗವು ನಿಮ್ಮನ್ನ ಧನಧಾನ್ಯದಿಂದ ಸಂಪನ್ನಗೊಳಿಸಬಹುದಾಗಿದೆ. ಈ ಸಮಯ ಖಂಡಿತ ಮಿಥುನ ರಾಶಿಯ ಜಾತಕದವರ ಜೀವನದಲ್ಲಿ ಅತ್ಯಂತ ಶುಭ ಫಲಗಳನ್ನು ಹೊತ್ತು ತರಲಿದೆ. ಇಲ್ಲಿ ಮಕರ ಸಂಕ್ರಾಂತಿಯ ಮಹಾಪರ್ವದ ಸಂದರ್ಭದಲ್ಲಿಯೇ ಮಹಾಲಕ್ಷ್ಮೀ ರಾಜಯೋಗದ ನಿರ್ಮಾಣವಾಗುವುದು ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಮೇಲೆ ಅದೃಷ್ಟದ ಸುರಿಮಳೆ ಉಂಟು ಮಾಡಲಿದೆ. ಇಲ್ಲಿ ಆರ್ಥಿಕ ರೂಪದಲ್ಲಿ ನೀವು ಅತ್ಯಂತ ಪ್ರಬಲರಾಗಿ ಕಂಗೊಳಿಸಬಹುದಾದ ಅನುಗ್ರಹ ಲಭಿಸಲಿದೆ. ಹೀಗಾಗಿ ಇಲ್ಲಿಯವರೆಗೂ ಉಂಟಾಗಿದ್ದ ಬಹುತೇಕ ಆರ್ಥಿಕ ಸಂಕಷ್ಟಗಳೆಲ್ಲವೂ ದೂರಗೊಳ್ಳುವುದರ ಮೂಲಕ ಈಗ ನೀವು ಆರ್ಥಿಕ ಪ್ರಾಬಲ್ಯ ಸಾಧಿಸಲಿದ್ದೀರಿ. ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿಯೂ ವೃದ್ಧಿ ಉಂಟಾಗಲಿದೆ. ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿ ನೀವು ನಿರೀಕ್ಷೆಗೂ ಮೀರಿದ ಸಾಧನೆ ತೋರುವ ಮೂಲಕ ಇಚ್ಛಿತ ರೀತಿಯ ಲಾಭವನ್ನು ಖಂಡಿತ ಹೊಂದಲಿದ್ದೀರಿ. ಇಲ್ಲಿ ಮಹಾಲಕ್ಷ್ಮಿ ಮಾತೆಯ ವಿಶೇಷ ಅನುಗ್ರಹದಿಂದಾಗಿ ನಿಮ್ಮ ಬುದ್ಧಿವಂತಿಕೆ ಮತ್ತು ವ್ಯಾಪಾರ ಕೌಶಲ್ಯ ಹಾಗೆ ಚತುರತೆಯಲ್ಲಿ ವಿಶೇಷ ವೃದ್ಧಿಯನ್ನು ಉಂಟಾಗಲಿದೆ. ಅಲ್ಲದೆ ಇಲ್ಲಿ ವ್ಯಾಪಾರಿ ಜಾತಕದವರಿಗೆ ಅವಶ್ಯಕವಾಗಿ ಬೇಕಿರುವ ವಿಶೇಷ ಪ್ರಕೃತಿಯೂ ಕೂಡ ಮಿಥುನ ರಾಶಿಯ ಜಾತಕದವರಲ್ಲಿ ಕಂಡುಬರಲಿದೆ. ಇಲ್ಲಿ ಲಕ್ಷ್ಮೀಯೋಗದ ಕಾರಣದಿಂದಾಗಿ ನೀವು ವ್ಯಾಪಾರದ ಒಳಹೊರ ಗುಟ್ಟುಗಳನ್ನು ಅರಿತುಕೊಳ್ಳಲಿದ್ದೀರಿ. ಇಲ್ಲಿ ನಿಮ್ಮ ಕಾರ್ಯಕ್ಷಮತೆ ಮತ್ತು ಸಂವಹನ ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳಲಿದ್ದೀರಿ. ಹೀಗಾಗಿ ಇಲ್ಲಿ ಪ್ರತಿಯೊಂದು ವ್ಯಾಪಾರದಲ್ಲಿಯೂ ನಿಮಗೆ 4 ಪಟ್ಟು ಅಧಿಕ ಲಾಭದ ಪ್ರಾಪ್ತಿಯಾಗಲಿದೆ. ಇಲ್ಲಿಯವರೆಗೂ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅನೇಕ ರೀತಿ ಸವಾಲುಗಳನ್ನು ಎದುರಾಗಿರಬಹುದಾಗಿವೆ. ವಿಶೇಷವಾಗಿ ಈ ಹಿಂದಿನ ದಿನಗಳಂದು ಅನೇಕ ಜಾತಕದವರ ಮಹತ್ವದ ಯೋಜನೆಗಳು ನೆನೆಗುದಿಗೆಗೆ ಬಿದ್ದಿರಬಹುದಾಗಿದೆ. ಅಲ್ಲದೆ ಅನೇಕರು ಹಣಕಾಸಿನ ಸಮಸ್ಯೆಗಳಿಂದಾಗಿ ವ್ಯಾಪಾರದಲ್ಲಿ ಸಮಸ್ಯೆಗಳಿಗೆ ಈಡಾಗಿರಬಹುದಾಗಿದೆ. ಆದರೀಗ ಲಕ್ಷ್ಮೀಯೋಗದ ಕಾರಣ ಹಿಂದಿನ ದಿನಗಳಂದು ಉಂಟಾಗಿದ್ದ ಬಹುತೇಕ ನಷ್ಟಗಳು ಮರುಪೂರಣಗೊಳ್ಳಲಿವೆ. ಇಲ್ಲಿ ಮಕರ ಸಂಕ್ರಾಂತಿಯ ದಿನದಿಂದಲೇ ಅಡಚಣೆಗಳಿಂದಾಗಿ ನಿಂತು ಹೋಗಿದ್ದ ನಿಮ್ಮೆಲ್ಲ ಯೋಜನೆಗಳಿಗೆ ಮರು ಜೀವ ಲಭಿಸಲಿದೆ. ಇಲ್ಲಿ ನಿಮಗೆ ಎಲ್ಲಿಂದಲಾದರೂ ವಿಶೇಷ ಸಹಕಾರ ಲಭಿಸಲಿದ್ದು, ಹೀಗಾಗಿ ಇಲ್ಲಿ ನೀವು ನಿಮ್ಮೆಲ್ಲ ಯೋಜನೆಗಳಿಗೆ ಮರು ಚಾಲನೆ ನೀಡುವಂತೆ ಕಂಡುಬರಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನೀವು ಖಂಡಿತ ವ್ಯಾಪಾರ ಜಗತ್ತಿನ ಮೇಲೆ ಬಿಗಿ ಹಿಡಿದ ಹೊಂದಿರಲಿದ್ದು, ಇಚ್ಛಿತ ರೀತಿಯಲ್ಲಿಯೇ ಮುನ್ನಡೆಯಲಿದ್ದೀರಿ. ಇದರ ಜೊತೆಗೆ ಇಲ್ಲಿ ಲಕ್ಷ್ಮೀ ಮಾತೆಯ ದೃಷ್ಟಿಯು ನಿಮ್ಮ ಸಪ್ತಮ ಭಾವದ ಮೇಲೆ ಬೀಳುವುದರಿಂದಾಗಿ ಇಲ್ಲಿ ನಿಮ್ಮ ಪಾಲುದಾರರೊಂದಿಗಿನ ಸಂಬಂಧದಲ್ಲಿಯೂ ವಿಶೇಷ ಸುಧಾರಣೆ ಕಂಡುಬರಲಿದೆ. ಇಲ್ಲಿ ನಿಮ್ಮ ಪಾಲುದಾರರೊಂದಿಗಿನ ಉತ್ತಮ ಸಂಬಂಧವು ನಿಮಗೆ ಇಲ್ಲಿ ಅತೀವ ಲಾಭವನ್ನು ಸಹ ಕರುಣಿಸಲಿದೆ. ಅದೇ ರೀತಿ ಇಲ್ಲಿ ನೌಕರಸ್ಥ ಜಾತಕದವರು ಕೂಡ ಖಂಡಿತ ವಿಶೇಷ ಫಲಗಳಿಗೆ ಭಾಜನರಾಗಲಿದ್ದಾರೆ. ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ತಮ್ಮ ಕಾರ್ಯಸ್ಥಳದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಬಲ್ಲವರಾಗಿ ಕಂಡುಬರಲಿದ್ದಾರೆ. ಈ ಹಿಂದಿನ ದಿನಗಳಂದು ನೀವು ಅತೀವ ಆಲಸ್ಯತನಿಂದಾಗಿ ಪೂರ್ಣಗೊಳಿಸಲಾಗದೆ ಅರ್ಧಕ್ಕೆ ಬಿಟ್ಟಿದ್ದ ಬಹುತೇಕ ಕಾರ್ಯಗಳು ಈ ಅವಧಿಯಲ್ಲಿ ವಿಶೇಷ ರೀತಿಯಲ್ಲಿ ಸಂಪನ್ನಗೊಳ್ಳಲಿವೆ. ಹೀಗಾಗಿ ಇಲ್ಲಿ ನಿಮ್ಮ ಯಾವ ಕಾರ್ಯಗಳು ಕೂಡ ಪೆಂಡಿಂಗ್ ಆಗಿ ಉಳಿದುಕೊಳ್ಳುವುದಿಲ್ಲ. ಇದು ಖಂಡಿತ ನಿಮ್ಮ ಕರಿಯರ್ನಲ್ಲಿ ವಿಶೇಷ ಪ್ರಗತಿಗೆ ಕಾರಣವಾಗುವುದಲ್ಲದೆ ನಿಮ್ಮ ವೇಗದ ಗತಿಯು ನಿಮ್ಮ ಹಿರಿಯ ಅಧಿಕಾರಿಗಳು ಸೇರಿದಂತೆ ನಿಮ್ಮ ಸಹಕರ್ಮಿಗಳನ್ನ ಆಶ್ಚರ್ಯಕ್ಕೂ ಈಡು ಮಾಡಲಿದೆ. ಇಲ್ಲಿ ನೀವು ಅತೀವ ಪರಿಶ್ರಮದಿಂದ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವ ಸ್ವಭಾವವು ಇತರರನ್ನು ಆಕರ್ಷಿಸಲಿದ್ದು, ನಿಮ್ಮ ಮೇಲೆ ಅವರು ಅತ್ಯುನ್ನತ ಅಭಿಮಾನವನ್ನು ಪ್ರದರ್ಶಿಸಲಿದ್ದಾರೆ. ಅಲ್ಲದೆ ನಿಮ್ಮ ಆಕರ್ಷಕ ನಡೆ ನುಡಿಯಿಂದಾಗಿ ನೀವು ನಿಮ್ಮ ಕಾರ್ಯಸ್ಥಳದಲ್ಲಿ ವಿಶೇಷ ಗೌರವಾದರಗಳಿಗೂ ಕಾರಣರಾಗಲಿದ್ದೀರಿ. ಇನ್ನು ಇದರ ಜೊತೆಗೆ ಇಲ್ಲಿ ನಿಮ್ಮೆಲ್ಲ ಅನಾರೋಗ್ಯ ಸಮಸ್ಯೆಗಳಿಗೂ ಖಂಡಿತ ಮುಕ್ತಿ ದೊರೆಯಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಅತ್ಯಂತ ಸ್ವಸ್ಥರಾಗಿ ಕಂಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮ ಸಪ್ತಮ ಭಾವದ ಮೇಲೆ ಲಕ್ಷ್ಮೀ ಮಾತೆಯ ಶುಭ ದೃಷ್ಟಿ ಇರುವುದು ನಿಮಗೆ ದಾಂಪತ್ಯ ಸುಖವನ್ನು ಸಹ ಕರುಣಿಸಲಿದೆ. ವಿಶೇಷವಾಗಿ ಇಲ್ಲಿಯವರೆಗೂ ನಿಮ್ಮ ದಾಂಪತ್ಯ ಜೀವನದಲ್ಲಿ ಉಂಟಾಗುತ್ತಲಿದ್ದ ಜಗಳ ಕದನಗಳು ಕೂಡ ಖಂಡಿತ ಅಂತ್ಯವಾಗಲಿವೆ. ಇಲ್ಲಿ ನಿಮಗೆ ಖಂಡಿತ ಕರ್ಮ ಫಲಗಳು ಕೂಡ ಲಭಿಸಲಿವೆ. ಇಲ್ಲಿ ನೀವು ನಿಮ್ಮ ಆಲಸ್ಯತವನ್ನು ಸಹ ತ್ಯಾಗ ಮಾಡಲಿದ್ದು, ಇಲ್ಲಿ ನಿಮ್ಮ ವೇಗದ ಗತಿ ಮತ್ತು ತೇಜಬುದ್ಧಿಯ ಲಾಭವನ್ನು ಹೊಂದಲಿದ್ದೀರಿ. ಜೊತೆಗೆ ಜೊತೆಗೆ ಇಲ್ಲಿ ನಿಮ್ಮ ಬಹುತೇಕ ಸರ್ಕಾರಿ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ಸಂಪನ್ನಗೊಳ್ಳಬಹುದಾಗಿವೆ. ಅಲ್ಲದೆ ಇಲ್ಲಿ ವಿದ್ಯಾರ್ಥಿ ಜಾತಕದವರಿಗೂ ವಿಶೇಷ ಫಲಗಳು ಲಭಿಸಲಿದ್ದು, ಇಲ್ಲಿ ವಿದ್ಯಾರ್ಥಿ ಜಾತಕದವರು ಕೂಡ ಹಿಂದಿನ ಎಲ್ಲ ಸಮಸ್ಯೆಗಳಿಂದ ಹೊರಬರಲಿದ್ದು, ಇಲ್ಲಿಂದ ಹೊಸ ಪ್ರಾರಂಭ ಮಾಡುವಂತೆ ಕಂಡುಬರಲಿದ್ದಾರೆ. ಹಾಗೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಗುರು ಹಿರಿಯರ ವಿಶೇಷ ಸಹಕಾರ ಲಭಿಸುವುದು ಹೆಚ್ಚು ಫಲಪ್ರದವಾಗಿ ಸಾಬೀತಾಗಲಿದೆ. ಇನ್ನು ಈ ವಿಶೇಷಾವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ಬಹುತೇಕ ಮನೋಕಾಮನೆಗಳು ಕೂಡ ಈಡೇರುವಂತೆ ಕಂಡುಬರಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಪ್ರಗತಿಯ ಹಾದಿ ಖಂಡಿತ ಸುಗಮಗೊಳ್ಳುವಂತೆಯೂ ಕಂಡುಬರಲಿದೆ. ಇಲ್ಲಿ ಮನೆ ಪರಿವಾರದಲ್ಲಿಯೂ ಸಕಾರಾತ್ಮಕತೆ ಇರಲಿದ್ದು, ಪರಿವಾರ ಸದಸ್ಯರ ಮಧ್ಯದಲ್ಲಿ ವಿಶೇಷ ಸಕಾರಾತ್ಮಕತೆ ಕಂಡುಬರಲಿದೆ. ಒಟ್ಟಾರೆಯಾಗಿ ಈ ಬಾರಿಯ ಮಕರ ಸಂಕ್ರಾಂತಿಯ ಮಹಾಪರ್ವದಲ್ಲಿ ರೂಪುಗೊಳ್ಳುವ ಮಹಾಲಕ್ಷ್ಮಿ ಯೋಗವು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದ್ದು, ಹೀಗಾಗಿ ಇಲ್ಲಿ ತಪ್ಪದೇ ಈ ಶುಭ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಮಕರ ಸಂಕ್ರಾಂತಿಯ ದಿನದಂದು ನೀವು ಸೂರ್ಯೋದಯಕ್ಕೂ ಮುನ್ನ ಎದ್ದು ತಾಮ್ರದ ಲೋಟದಲ್ಲಿ ಶುದ್ಧ ಜಲವನ್ನು ತೆಗೆದುಕೊಂಡು ಆ ಜಲದೊಂದಿಗೆ ಕೆಂಪು ಪುಷ್ಪಗಳನ್ನು ಬೆರೆಸಿ ಆ ಜಲವನ್ನು ಉದಯಿಸುತ್ತಿರುವ ಸೂರ್ಯದೇವನಿಗೆ ಅರ್ಪಿಸಬೇಕು. ಈ ವೇಳೆ ಓಂ ಸೂರ್ಯದೇವಾಯ ನಮಃ ಎಂಬ ಮಂತ್ರವನ್ನು ಸಹ ಪಠಿಸಬೇಕು. ಇದರಿಂದಾಗಿ ಮುಂದಿನ ದಿನಗಳು ನಿಮಗೆ ಸಮೃದ್ಧಿಯಿಂದ ಕೂಡಿರಲಿವೆ. ವೀಕ್ಷಕರೇ, ಮಕರ ಸಂಕ್ರಾಂತಿಯ ಜೊತೆಗೆ ರೂಪುಗೊಳ್ಳಿರುವ ರಾಜಯೋಗದ ವಿಶೇಷ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.